ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ್ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ತಮಕ ಶ್ವಾಸದಲ್ಲಿ ನಾವು ಏನೇನು ತಗೊಂಬಾರ್ದು, ಮಾಡ್ಕೂಡ್ದು ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಈ ತಮಕ ಶ್ವಾಸದಲ್ಲಿ ಒಂದು ಶ್ವಾಸದ ವೆರೈಟಿ. ಹಿಂದಿನ ಸಂಚಿಕೆಯಲ್ಲಿ ಕಾಸದ ಬಗ್ಗೆ ಮಾತಾಡಿದೆ. ಶ್ವಾಸ ಇನ್ನೂ ಸ್ವಲ್ಪ ಡೀಪ್ ರೂಟೆಡ್, ನಮ್ಮ ಪುಪ್ಪುಸಗಳಲ್ಲಿ ಸಮಸ್ಯೆ. ಅಲ್ಲೇನಾಗುತ್ತೆ, ಗಾಳಿ ಗಿಳಿ ಎಲ್ಲ ಒಳಗಡೆ ಹೋದಾಗ ಅಲ್ಲಿ ಈ ಬ್ರಾಂಚಸ್ ಅಂತ ಏನಿರುತ್ತೆ, ಬ್ರಾಂಕೈ, ಇದರಲ್ಲೆಲ್ಲ ಏನಾಗೋಗ್ಬಿಡುತ್ತೆ ಅಂದರೆ ಕಫ ಕಟ್ಕೊಂಡ್ಬಿಡುತ್ತೆ. ಕಫ ಕಟ್ಕೊಂಡು ಆ ಗಾಳಿ ಸಂಚಾರಿಸೋದಕ್ಕೆ ಅಬ್ಸ್ಟ್ರಕ್ಷನ್ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಉಸಿರಾಟಕ್ಕೆ ತೊಂದರೆ, ಸುಸ್ತು, ಕೆಲವು ಸಲ ಎಳೆತ ಕೂಡ ಬರುತ್ತೆ, ಕಷ್ಟಪಟ್ಟು ಉಸಿರು ತಗೊಳ್ಳೋದು. ಮಕ್ಕಳಲ್ಲಿ ಸಮಸ್ಯೆಗಳು ತುಂಬ ಕಾಣಿಸ್ಕೊಂಡು ಬರುತ್ತೆ. ಇದಕ್ಕೆ ಆಯುರ್ವೇದದಿಂದ ನ್ಯಾಚುರಲ್ ಆಗಿ ಪರಿಹಾರ ಮಾಡ್ಕೊಬೋದು. ಪಂಚಕರ್ಮ ವಮನ ಇರಲಿ, ಒಳ್ಳೆ ಔಷಧಿಗಳಿರಲಿ. ಕೆಲವು ಸಲ ಏನಾಗೋಗ್ಬಿಡುತ್ತೆ, ನಾವು ತುರ್ತು ಚಿಕಿತ್ಸೆಗೆ ಈ ಇನ್ಹೇಲರ್ಸು ಅದು ಇದು ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಅದನ್ನು ಬಿಡೋಕ್ಕೆ ಆಗಲ್ಲ. ಇನ್ನೂ ಸುಮಾರು ಜನ ದೊಡ್ಡವ್ರ ಅಸ್ಥಮ್ಯಾಟಿಕ್ಸಲ್ಲಿ ಸಣ್ಣ ವಯಸ್ಸಿಂದ ಇನ್ಹೇಲರ್ಸ್ ಹಾಕೋದು ಅಭ್ಯಾಸ ಹೋಗ್ಬಿಟ್ಟಿರುತ್ತೆ. ಇವಲ್ಲಿ ಈ ಕೆಲವು ಇಂಗ್ರೀಡಿಯೆಂಟ್ಸು ತುಂಬ ಹ್ಯಾಬಿಟ್ ಫಾರ್ಮಿಂಗ್ ಅಂತ ಕರಿತೀವಿ, ಅಭ್ಯಾಸ ಮಾಡಿಸ್ಬಿಡುತ್ತೆ, ಅದರಿಂದ ತೆಗೆದು ಬರೋಕ್ಕಾಗೋದಿಲ್ಲ. ಅಂಥದ್ರಲ್ಲೂ ಕೂಡ ಆಯುರ್ವೇದ ಹೆಲ್ಪ್ ಮಾಡುತ್ತೆ. ಮೊದಲನೇದಾಗಿ ನಾವು ಬರೋ ವೇಗಗಳನ್ನ ನಾವು ಧಾರಣೆ ಮಾಡಿಕೂಡ್ದು, ಇದು ಆಯುರ್ವೇದ ಫಸ್ಟ್ ಹೇಳುತ್ತೆ. ಮೋಷನ್ಗೆ, ಯೂರಿನ್ಗೆ ಅರ್ಜೆನ್ಸಿ ಏನಾದ್ರು ಬಂತು ಅಂದರೆ ತಡೆದು ಹಿಡಿಬಾರ್ದು. ಕಾನ್ಸೆಪ್ಟ್ ಎಷ್ಟು ಸಿಂಪಲ್ಲಾಗಿ ಸುಂದರವಾಗಿದೆ. ವಾಯು ಅನ್ನೋದು ಮೇಲಿಂದ ಕೆಳಗಡೆ ಹೋಗಬೇಕು, ಅದನ್ನು ಅಬ್ಸ್ಟ್ರಕ್ಷನ್ ಆದಾಗ ಅದು ಮೇಲಿಂದ ಬರುತ್ತೆ. ಆ ವಾತದ ಸ್ಥಾನ ಪಕ್ವಾಶಯ, ಅಂದರೆ ನಮ್ಮ ನಾಭಿ ಕೆಳಗಡೆ ಇರೋ ಜಾಗದಲ್ಲಿ ಅದ್ರ ಸ್ಥಾನ, ಅದು ಅಲ್ಲಿಂದ ಇಳು ಬಂದ್ಬಿಟ್ಟಿರುತ್ತೆ. ಅಂಥದಲ್ಲಿ ತಮಕ ಶ್ವಾಸ ಬರುತ್ತೆ. ಇದರಲ್ಲಿ ಎಳತ, ವೀಸಿಂಗ್ ಅಂತ ಕರಿತೀವಿ. ಒಂಥರ ಈ ಸೀಟಿ ಹೊಡೆದಂಗೆ ಶಬ್ದ ಕೇಳಿಸ್ತಾ ಇರುತ್ತೆ. ಆ ಮಗು ನಿದ್ದೆ ಮಾಡ್ತಾಯಿದ್ರೆ ಆ ಸೀಟಿ ಥರ ಶಬ್ದ, ಕಷ್ಟಪಡ್ತಾ ಇರುತ್ತೆ, ನಿದ್ದೆ ಕರೆಕ್ಟಾಗಿ ಮಾಡಲ್ಲ, ಕೆಮ್ಮು ಕೂಡ ಬರ್ತಾ ಇರುತ್ತೆ. ಸೊ ಇಂಥ ಕಂಡೀಷನ್ಸಲ್ಲಿ ಜಾಸ್ತಿ ಧೂಳಿಗೆ ಒಳಗಾಗಬಾರ್ದು. ಆ ಮಗು ಏನಾರ ಇರುವಾಗ ಅದ್ರ ಮುಂದೆ ಬಟ್ಟೆಗಳು ತೆಗೆದು ತೆಗೆದು ಹಾಕೋದು, ಶೆಲ್ಫ್ಗಳು ಕ್ಲೀನ್ ಮಾಡೋದು, ಕಸ ಗುಡಿಸೋದು ಅದೆಲ್ಲ ಮಾಡಿಕೂಡ್ದು. ಕಿಟಕಿ ಬಾಗಿಲುಗಳು ತೆಗೆದು ತುಂಬ ಗಾಳಿಗೆ ಎಕ್ಸ್ಪೋಜರ್ ಕೂಡ ಮಾಡಿಕೂಡ್ದು. ಅತಿಯಾಗಿ ವ್ಯಾಯಾಮ ಕೂಡ ಮಗುಗೆ ಮಾಡಿಸ್ಕೂಡ್ದು. ಈ ಅಟ್ಯಾಕ್ ಎಲ್ಲ ಆಗೋ ಟೈಮಲ್ಲಿ ಈ ಪಿ ಟಿ ಸ್ಕೂಲಲ್ಲೂ ಕೂಡ ನೀವು ಅವ್ರಿಗೆ ಲೆಟ್ರ್ ಬರೆದು ಕೊಟ್ಬಿಡ್ಬೇಕು, ಅವ್ರು ಆಟ ಆಡ್ಕೂಡ್ದು ಜಾಸ್ತಿ ಅಂತ.
ಆಹಾರ ಕೂಡ ವಿರುದ್ಧ ಆಹಾರಗಳ ಸೇವನೆ ಮಾಡೋದು ಅಥವಾ ತೀರಾ ಕಾನ್ಸ್ಟಿಪೇಷನ್ ಆಗೋ ಆಹಾರಗಳು ಸೇವನೆ ಮಾಡಬಾರ್ದು. ತುಂಬ ಗಟ್ಟಿ ಪದಾರ್ಥಗಳು ಡೈಜೆಷನ್ ಆಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಅಂಥ ಆಹಾರ ಜಾಸ್ತಿ ಸೇವನೆ ಮಾಡಕೂಡ್ದು. ದೋಸೆ ಇಡ್ಲಿಗಳು ಜಾಸ್ತಿ ಸೇವನೆ ಮಾಡಕೂಡ್ದು, ಯಾಕಂದರೆ ಅದರಲ್ಲಿ ಉದ್ದಿದೆ. ಉದ್ದು ದೊಡ್ಡ ಅಪಥ್ಯ, ತಮಕ ಶ್ವಾಸದಲ್ಲಂತೂ ದೊಡ್ಡ ಅಪಥ್ಯ. ಸೊ ಉದ್ದು ಜಾಸ್ತಿ ಸೇವನೆ ಮಾಡಬಾರ್ದು. ಮತ್ತೊಂದು ನಾನು ಹೇಳ್ತೀನಿ, ಈಚೆ ಆಹಾರ ತಿನ್ನೋದ್ರಲ್ಲಿ ತುಂಬ ಜಿಡ್ಡಿನ ಪದಾರ್ಥ ಜಾಸ್ತಿನೂ ಕೂಡ ಇರುತ್ತೆ, ಅದು ಶ್ವಾಸ ಜಾಸ್ತಿ ಮಾಡುತ್ತೆ. ಕಲರ್ಸ್ಗಳು ಹಾಕ್ತಾರೆ, ಕೆಂಪು, ಗ್ರೀನು, ಇದೆಲ್ಲ ಸುಮಾರು ಥರದ್ದು ಕಲರ್ಸು ಫುಡ್ಡಲ್ಲಿ, ಅದು ಕೂಡ ಒಂಥರ ಅಲರ್ಜಿನ್ಸು, ಅದು ಕೂಡ ತುಂಬ ಇರಿಟೇಟ್ ಮಾಡಿ ತೊಂದರೆ ಕೊಡುತ್ತೆ. ಎಳ್ಳೆಣ್ಣೆ, ಕುರಿ ಹಾಲು, ನೀವು ನಾನ್ ವೆಜಿಟೇರಿಯನ್ಸ್ ಇದ್ದರೆ ಮೀನು, ಮೀನಿನ ಪದಾರ್ಥಗಳು, ಸಮುದ್ರದಿಂದ ಏನೇನು ಬರುತ್ತೋ ಎಲ್ಲ ನಿಮ್ಮ ಕಫ ಜಾಸ್ತಿ ಮಾಡುತ್ತೆ, ಅದನ್ನು ಸೇವನೆ ಮಾಡಿಕೂಡ್ದು ನೀವು ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ. ಆಲೂಗಡ್ಡೆ ಚಿಪ್ಸು ಎಣ್ಣೆಯಲ್ಲಿ ಕರೆದಿರೋದು, ಇದು ಕೂಡ ಸೇವನೆ ಮಾಡಿಕೂಡ್ದು. ಇದು ಆಯುರ್ವೇದದಲ್ಲಿ ಅಪಥ್ಯ. ತುಂಬ ಅತಿಯಾಗಿ ನಡ್ಕೊಂಡು ಹೋಗೋದು, ತುಂಬ ಹೆವಿಯಾಗಿ ಆಹಾರ ಸೇವನೆ ಮಾಡೋದು, ಎತ್ತದು, ತೂಕ ಭಾರವಾಗಿರೋದೆಲ್ಲ ಎತ್ತದು, ಶ್ರಮ ಎಕ್ಸ್ಟ್ರಾ ಪಡೋದು, ಇದೆಲ್ಲ ಏನಾಗ್ಬಿಡುತ್ತೆ ಅಂದರೆ ಇನ್ಫ್ಲಮೇಷನ್ನ ಟ್ರಿಗರ್ ಮಾಡುತ್ತೆ. ತುಂಬ ಬಿಸಿ ಬಿಸಿಯಾಗಿರೋ ಪದಾರ್ಥ ಸೇವನೆ ಮಾಡೋದು ಹಾಗೂ ತುಂಬ ಖಾರವಾಗಿರೋ ಪದಾರ್ಥ ಕೂಡ ಸೇವನೆ ಮಾಡೋದು ಕೂಡ ಬ್ರಾಂಕಿಯಲ್ ಅಸ್ತಮಾನ ಟ್ರಿಗರ್ ಮಾಡುತ್ತೆ. ಈ ಊಟದ ನಂತರ ಇಮಿಡಿಯೇಟಾಗಿ ತಣ್ಣೀರು ಕುಡಿಯೋದು ಅದು ಕೂಡ ಒಳ್ಳೆಯದಲ್ಲ. ಬ್ರಾಂಕಿಯಲ್ ಅಸ್ತಮಾ ಏನಾರ ಇತ್ತು ಅಂದರೆ ಅಟ್ಯಾಕ್ ಮುಂಚೆ, ಅಟ್ಯಾಕ್ ಆಗಿದ್ಮೇಲೂ ಕೂಡ ಈ ತುಂಬ ಹಣ್ಣುಗಳು ತಿನ್ನೋದು, ಥಂಡಿ ಪದಾರ್ಥಗಳು ತಿನ್ನೋದು, ತುಂಬ ಹಾಲು ಮೊಸರುಗಳು ಜಾಸ್ತಿ ತಿನ್ನೋದು, ಇದೆಲ್ಲ ಸ್ವಲ್ಪ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ವಿರುದ್ಧ ಆಹಾರಗಳು ತಿನ್ನೋದು ಕೂಡ ಒಳ್ಳೆಯದಲ್ಲ. ಈ ಮೊಸರು ನೋಡಿ, ಕೆಲವು ಇದರಲ್ಲಿ ಮೊಸರಿಗೆ ತುಂಬ ಸ್ಟ್ರಿಕ್ಟಾಗಿ ರೂಲ್ಸ್ ಹೇಳ್ಬಿಟ್ಟಿದ್ದಾನೆ. ಸಂಜೆ ಹೊತ್ತು ಮೊಸರು ಸೇವನೆ ಮಾಡಬಾರ್ದು, ವಸಂತ ಋತುವಲ್ಲಿ ಮೊಸರು ಸೇವನೆ ಮಾಡಬಾರ್ದು, ಮೊಸರು ಬರೀ ಮಧ್ಯಾಹ್ನದ ಹೊತ್ತು ಒಂದು ಸ್ವಲ್ಪ ತೊಗೊಬೋದು ಬೇಕು. ಅದನ್ನು ಕೂಡ ತುಂಬ ಅಭ್ಯಾಸ ಮಾಡಿಕೊಡ್ದು. ಇದನ್ನು ಒಂದು ದೊಡ್ಡ ಶತ್ರು ತಮಕ ಶ್ವಾಸದಲ್ಲಿ, ತಣ್ಣಗಿರೋ ಪದಾರ್ಥಗಳು ಹಾಗೂ ತುಂಬ ಸಕ್ಕರೆ ಹಾಕಿರೋದು, ಏರಿಯೇಟೆಡ್ ಡ್ರಿಂಕ್ಸ್, ಮಕ್ಕಳಿಗೆ ಈ ಜ್ಯೂಸ್ಗಳು ಅದರಲ್ಲಿ ವಿಪರೀತ ಸಕ್ಕರೆ ಹಾಕಿರ್ತಾರೆ, ಅದು ಕೂಡ ಈ ಕಫ ಪ್ರೊಡಕ್ಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಆ ಕಫ ಪ್ರೊಡಕ್ಷನ್ ಜಾಸ್ತಿ ಆಗೋದ್ರಿಂದನೂ ಕೂಡ ಈ ತಮಕ ಶ್ವಾಸಕ್ಕೆ ಒಂದು ದೊಡ್ಡ ಸಪೋರ್ಟಿವ್ ಫ್ಯಾಕ್ಟರು ಅಂತ ಹೇಳ್ಬೋದು ನಾವು. ಸೊ ಈ ಸಂಚಿಕೆಯಲ್ಲಿ ನಾನು ತಮಕ ಶ್ವಾಸದಲ್ಲಿ ಏನೇನು ಮಾಡಿಕೂಡ್ದು ಅಂತ ತಿಳಿಸ್ಕೊಟ್ಟೆ. ನಾನು ಮುಂದಿನ ಸಂಚಿಕೆಯಲ್ಲಿ ಏನೇನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.